Hi hello friends, welcome back to Sirikeshava Kannada vlogs ತಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನಾನು ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಫ್ರೂಟ್ ಸಲಾಡ್ ಮಾಡೋದಕ್ಕೆ ಏನೇನು ಬೇಕು ಅಂತ ನಾನು ಹೇಳ್ತೀನಿ. ನೀವು ಮಾಡ್ಬೋದು ಮನೇಲಿ, ಆದರೆ ನಾನು ಸಿಂಪಲ್ಲಾಗಿ ಇವಾಗ ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನಿವಾಗ 2 ಫ್ರೂಟ್ ತೊಗೊಂಡಿದ್ದೀನಿ, ಅಂದರೆ ಬನಾನಾ ಮತ್ತು ದ್ರಾಕ್ಷಿ ಹಣ್ಣು ತೊಗೊಂಡಿದ್ದೀನಿ. ನೋಡಿ, ದ್ರಾಕ್ಷಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಎಲ್ಲ ಫ್ರೂಟ್ಸ್ಗಳನ್ನು ನೀವು ಉಪಯೋಗಿಸ್ಬೋದು. ಅದಕ್ಕೆ ನೀವು ಪೈನಾಪಲ್ ಹಾಕ್ಬೋದು ಅಥವಾ ಆ್ಯಪಲ್ ಹಾಕ್ಬೋದು, ಪ್ರತಿಯೊಂದು, ಅಥವಾ ದಾಳಿಂಬೆ ಹಾಕ್ಬೋದು, ಏನು ಬೇಕಾದರೂ ಹಾಕ್ಬೋದು. ಫ್ರೂಟ್ಗಳನ್ನ ಹಾಕ್ಕೊಂಡು ನಾವು ಮಾಡ್ಕೋಬೋದು. ನಾನಿಲ್ಲಿ 2 ಫ್ರೂಟ್ ಇತ್ತು, ಅದನ್ನು ಬನಾನಾ ಮತ್ತು ದ್ರಾಕ್ಷಿ ಎರಡನ್ನೂ ಕೂಡ ಹಾಕಿ ಇವಾಗ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಇದಕ್ಕೇನೇನು ಬೇಕು ಅಂತಂದರೆ, ನಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ಸಬ್ಬಕ್ಕಿನ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ, ಅಂದರೆ ಒಂದೆರಡು ಕುದಿಯಷ್ಟು ಬೇಯಿಸಿ ನೆನೆಸ್ಬಿಟ್ಟು ಒಂದು 5 ನಿಮಿಷ ನೆನೆಸಿ ಆಮೇಲೆ ಇದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಒಂದೆರಡು ನಿಮಿಷ ಬಿಸಿನೀರಲ್ಲಿ ಬೇಯಿಸಿ. ಇದು ಚಿಯಾ ಸೀಡ್ಸ್ ಅಂತ ಗೊತ್ತಲ್ಲ ನಿಮಗೆ, ಆಲ್ಮೋಸ್ಟ್ ಇದು ಎಲ್ಲ ಕೂಲ್ ಡ್ರಿಂಕ್ಸ್ಗೂ ಕೂಡ ಹಾಕಿ ಮಾಡ್ತಾರೆ ಇದನ್ನು. ಮತ್ತು ನಾನಿಲ್ಲಿ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ನಾನು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ, ಸಕ್ಕರೆ ಅದನ್ನು ಆಮೇಲೆ ಆ್ಯಡ್ ಮಾಡೋದನ್ನು ತೋರಿಸ್ತೀನಿ. ಇವಾಗ ಇದು ಕಸ್ಟರ್ಡ್ ಪೌಡ್ರನ್ನ ನಾನಿವಾಗ ಒಂದು ಬೌಲಲ್ಲಿ ಮಾಮೂಲಿ ನೀರಲ್ಲಿ ಹಾಕಿ ಕಲಸಿಟ್ಕೋತೀನಿ. ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕು, ನೀವು 4ರಿಂದ 5 ಜನ ತಿನ್ಬೋದು, ಅಷ್ಟು ಇದು ಗಟ್ಟಿಯಾಗಿ ಬರುತ್ತೆ. ನಾನು ಇಲ್ಲಿ ಒಂದೆರಡು ಸ್ಪೂನ್ನಷ್ಟು ನೋಡಿ ಕಸ್ಟರ್ಡ್ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಾಮೂಲಿ ನೀರಲ್ಲಿ ಸ್ವಲ್ಪ ಗಂಟಿಲ್ದಾಗೆ ಕಲಿಸ್ಕೋತೀನಿ. ಯಾಕೆ ಅಂತಂದರೆ ಇದು ಬಿಸಿ ನೀರಿಗೆ ಹಾಕಿದ ತಕ್ಷಣ ಸ್ವಲ್ಪ ಗಂಟಾಗ್ಬಿಡುತ್ತೆ ಅಲ್ವಾ, ಬಿಸಿ ಹಾಲಿಗೆ ಹಾಕಿದ ತಕ್ಷಣ. ಅದಕ್ಕೆ ನಾನು ಸ್ವಲ್ಪ ಚೆನ್ನಾಗಿ ಕಲಸಿಟ್ಕೋತೀನಿ ಇದನ್ನು. ನೋಡಿ, ಈ ಥರ ಕಲಸಿಟ್ಕೋಬೇಕು. ನೋಡಿ, ಇವಾಗ ಇದನ್ನು ಕಾದಿರೋಂಥ ಹಾಲಿಗೆ ಹಾಕ್ತೀನಿ. ನೋಡಿ, ಈ ಥರ ಕಲಸಿಟ್ಕೋಬೇಕು. ನೋಡಿ, ಇವಾಗ ಹಾಲು ಕಾಯ್ತಾ ಇದೆ. ಈಗ ಗಟ್ಟಿ ಹಾಲನ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಮಾಮೂಲಿ ಬಿಸಿ ಆದರೆ ಸಾಕು, ತುಂಬ ಗಟ್ಟಿಯಾಗಿ ಬೇಯಿಸಬೇಕು ಅಂತ ಏನಿಲ್ಲ. ಹಾಲು ತುಂಬ ಕಡಿಮೆ ಆಗೋಷ್ಟು ಬೇಯಿಸ್ಕೋಬೇಕು ಆ ಥರ ಏನಿಲ್ಲ. ಮಾಮೂಲಿ ಹಾಲು ಬಿಸಿ ಆದರೆ ಸಾಕು. ಈ ಥರ ಉಕ್ಕಿ ಬರ್ತಾ ಇದೆ ಅಂತಂದರೆ ಸಾಕು. ಸ್ವಲ್ಪ ಸಣ್ಣ ಉರಿಲಿ ಇಟ್ಕೊಂಡ್ಬಿಡ್ತೀನಿ ಇವಾಗ. ಇವಾಗ ನಾನು ಏನು ಕಲಿಸ್ಕೊಂಡಿದ್ದೆ ಕಸ್ಟರ್ಡ್ ಪೌಡ್ರು, ಅದನ್ನು ಇದಕ್ಕೆ ಹಾಕ್ತೀನಿ. ನೋಡಿ, ಅಷ್ಟನ್ನು ಪೂರ್ತಿ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ, ಇದು ಕಸ್ಟರ್ಡ್ ಪೌಡರು. ನಮಗೆ ಯಾವ ಫ್ಲೇವರ್ ಬೇಕು ಅದನ್ನು ತೊಗೋಬೋದು. ನಮಗೆ ಮ್ಯಾಂಗೋ ಅಥವಾ ವೆನಿಲಾ ಆ ಥರ ನಿಮ್ಗೆ ಐಸ್ ಕ್ರೀಮಲ್ಲಿ ಬರುತ್ತಲ್ಲ ಆ ಥರನೇ ಇದು ಫ್ಲೇವರ್ಗಳು ಚೇಂಜ್ ಬರುತ್ತೆ. ನೀವು ಯಾವ್ದು ಬೇಕೋ ಅದನ್ನು ತೊಗೋಬೋದು. ಇದು 2 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ಒಂದು 2ರಿಂದ 3 ನಿಮಿಷ ಬೇಯಿಸಿದ್ರೆ ತುಂಬ ಗಟ್ಟಿಯಾಗ್ಬಿಡುತ್ತೆ.
ನೋಡಿ, ಈ ಥರ ಬೇಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ಬಿಸಿ ನೀರಲ್ಲಿ ಅಲ್ಲ, ಹಾಲೊಳಗಡೆ ಹಾಕಬೇಕು ಕಸ್ಟರ್ಡ್ ಪೌಡ್ರನ್ನ. ಮತ್ತು ಇದಕ್ಕೆ ಇವಾಗ ಸಕ್ಕರೆನ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಸಕ್ಕರೆ ಹಾಕೋತಾ ಇದ್ದೀನಿ ಇವಾಗ. ಸಕ್ಕರೆ ಹಾಕಿದ್ರೆ ಮಾಮೂಲಿ ನೀವು ಎಷ್ಟು ಅಂತಂದರೆ ಒಂದು ಅರ್ಧ ಲೀಟ್ರಿಗೆ ಒಂದು ಕಾಲು ಕೆ ಜಿಗಿಂತ ಕಡಿಮೆ, ಒಂದು 200 ಗ್ರಾಮ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕು ಅರ್ಧ ಲೀಟ್ರ್ ಹಾಲಿಗೆ. ನಾನಿಲ್ಲಿ ಕಾಲು ಲೀಟ್ರ್ ಹಾಲು, ಒಂದು 300 ಗ್ರಾಮ್ ಹಾಲು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 150 ಗ್ರಾಮ್ ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಮತ್ತು ಈ ಚಿಯಾ ಸೀಡ್ಸ್ ಇದೆಯಲ್ಲ, ತೋರಿಸಿದ್ನಲ್ಲ, ಇದನ್ನು ನಾನು 2 ನಿಮಿಷ ಅಲ್ಲ, ಒಂದು 10 ನಿಮಿಷ ಅಷ್ಟು ನೆನೆಸಿಟ್ಕೊಂಡ್ರೆ ಸಾಕು. ಆವಾಗ ನಿಮಗೆ ಈ ಥರ ಬರುತ್ತೆ. ಇದು ತುಂಬ ಒಳ್ಳೆಯದು. ಏನಕ್ಕೆ ಅಂತಂದರೆ ತುಂಬ ಹೀಟ್ ಇದ್ದರೆ ಅದನ್ನು ಬಿಸಿನೀರೊಳಗಡೆ ನೀವು ಹಾಕಿ ಒಂದು ಸ್ಪೂನ್ ಅಂದರೆ ನೆನೆಸಿಟ್ಬಿಟ್ಟು ರಾತ್ರಿ ಬೆಳಗ್ಗೆ ಎದ್ದು ನಾವು ಬಿಸಿನೀರು ಒಂದು ಲೋಟ ಬಿಸಿನೀರು ಕುಡಿತೀವಲ್ಲ, ಅದರೊಳಗಡೆ ಒಂದು ಸ್ಪೂನ್ ಹಾಕ್ಕೊಂಡು ಕುಡಿದ್ರೆ ಹೀಟ್ ಇದ್ದರೆ ಬಾಡಿ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಇದು ಫ್ರಿಜ್ಜಿಗಿಟ್ಟು ಕೂಲ್ ಆಗೋವರೆಗೂ ಇಟ್ಟರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಬಿಸಿ ಇದ್ದರೆ ಸ್ವಲ್ಪ ಆರಬೇಕು, ಇದು ತಣ್ಣಗಾದ್ಮೇಲೆ ಕುಡಿದ್ರೇ ಇದ್ರ ಟೇಸ್ಟ್ ಬರೋದು. ಫ್ರಿಜ್ಜಿಗೆ ಇಟ್ಕೊಂಡು ಕೋಲ್ಡ್ ಮಾಡ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಮತ್ತು ನೋಡ್ತೀರಾ ನನಗೇನು ಕಮೆಂಟೇ ಹಾಕಲ್ಲ. ಅದು ಗುಡ್ ಇರಲಿ ಬ್ಯಾಡ್ ಇರಲಿ ನನಗೆ ಕಮೆಂಟ್ ಹಾಕ್ಬಿಡಿ ಹೇಗಿದೆ ಅಂತ. ನಾನು ಕಮೆಂಟ್ಗಳನ್ನ ಓದೋದಕ್ಕೆ ಕಾಯ್ತಾ ಇರ್ತೀನಿ, ಬಟ್ ಕಮೆಂಟ್ಗಳು ಜಾಸ್ತಿ ಬರೋದಿಲ್ಲ. ಹಾಗೆ ನೀವು ಯಾವಾಗಲೂ ಒಂದಿನ ವೀಡಿಯೋ ಹಾಕ್ತಾರೆ, ಏನು ನೋಡ್ತೀರಾ ಹಾಗೆ ಸುಮ್ಮನೆ ಆಯ್ತೀರಾ. ಆದಷ್ಟು ನಿಮ್ಮ ಫ್ಯಾಮಿಲಿ ಯಾರಿರ್ತಾರೆ ಅವ್ರಿಗೆ ನೀವು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಟ್ರೈ ಮಾಡಿ. ನನಗೆ ಆಲ್ಮೋಸ್ಟ್ ಟೈಮ್ ಇದ್ದಾಗೆಲ್ಲ ಮಾಡ್ತಾ ಇರ್ತೀನಿ, ವೀಡಿಯೋನ ಹಾಕ್ತಾ ಇರ್ತೀನಿ. ಆದರೆ ನೀವು ನೋಡ್ತೀರಾ ಸುಮ್ಮನೆ ಆಗ್ತೀರಾ, ನೋಡ್ತೀರಾ. ನನಗೆ ಆದರೆ ಕಮೆಂಟ್ಗಳು ಬರ್ತಾ ಇಲ್ಲ ಜಾಸ್ತಿ. ಅದರಿಂದ ಕಮೆಂಟ್ಗಳು ಬಂದರೆ ನನಗೆ ಇನ್ನೂ ಮಾಡೋದಕ್ಕೆ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ನನಗೆ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗ್ಬೋದು ನಾನು ಅಂತ ಅಷ್ಟೇ ನಿಮಗೆ ಹೇಳ್ತಾ ಇರೋದು. ನೋಡಿ, ನಾನಿವಾಗ ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಹಾಲಿಗೆ, ಬಿಸಿ ಹಾಲಿಗೆ ಕಸ್ಟರ್ಡ್ ಪೌಡ್ರ್ ಹಾಕಿ ಒಂದು 5 ನಿಮಿಷ ಬೇಯಿಸಿಟ್ಕೊಂಡ್ರೆ ಹೀಗಾಗುತ್ತೆ. ಇವಾಗ ನಾನು ಇದಕ್ಕೆ ಏನೇನು ತೋರಿಸ್ದೆ, ಸಬ್ಬಕ್ಕಿ ಮತ್ತು ಚಿಯಾ ಸೀಡ್ಸ್, ಫ್ರೂಟ್ಸ್ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ನೋಡಿ, ಸಬ್ಬಕ್ಕಿ ಮತ್ತು ಚಿಯಾ ಸೀಡ್ಸ್. ಇಲ್ಲಿ ಒಂದು 3-4 ಟೇಬಲ್ ಸ್ಪೂನು ನಾನು ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಆಮೇಲೆ ಫ್ರೂಟ್ಸು ನಾನಿಲ್ಲಿ ಎರಡೆರಡು ಫ್ರೂಟ್ಸ್ ಹಾಕ್ತಾಯಿದ್ದೀನಿ, ಬನಾನಾ ಮತ್ತು ದ್ರಾಕ್ಷಿ.
ನೋಡಿ, ಫ್ರೂಟ್ ಸಲಾಡು ರೆಡಿಯಾಗಿದೆ. ನೀವು ಐಸ್ ಕ್ರೀಮ್ ಹಾಕ್ಕೋಬೋದು, ಇಲ್ಲ ಹೀಗೆ ತಿನ್ಬೋದು. ಇದಕ್ಕೆ ನೀವು ದ್ರಾಕ್ಷಿ, ಗೋಡಂಬಿ ಅಥವಾ ಬಾದಾಮಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ನಮ್ಮನೇಲಿ ಇದ್ದಿದ್ದು 2 ಫ್ರೂಟ್ ಇವತ್ತಿದ್ದಿದ್ದು, ಅದರಿಂದ ನಾನು ಇದರಲ್ಲೇ ನಾನು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ನೀವು ಬರೀ ಬನಾನ ಹಾಕ್ಕೋಬೋದು ಅಥವಾ ದ್ರಾಕ್ಷಿ ಹಾಕ್ಕೋಬೋದು ಅಥವಾ ಬರೀ ಆ್ಯಪಲ್ ಹಾಕ್ಕೋಬೋದು. ನಿಮಗೆ ಯಾವುದಿರುತ್ತೆ ಮನೇಲಿ ಅದನ್ನು ಕೂಡ ನೀವು ಹೀಗೆ ಹಾಕ್ಕೋಬೋದು. ನೋಡಿ, ಫ್ರೂಟ್ ಸಲಾಡು ರೆಡಿಯಾಗಿದೆ. ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ವ, ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನೋಡಿದವರೆಲ್ಲ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. Thank you.